ಏನು ತಪ್ಪು ಮಾಡಿದೀಪ ರಮಿ ನೀನು?
ಉನ್ನತ ಕರೆಕ್ಟ್. ಸ್ಥಾನಕ್ಕೇರುವುದು ತಪ್ಪು. ತಪ್ಪು ಇಲ್ಲ. ಮಹತ್ವ ಕರೆಕ್ಟ್.
ಪ್ರವೀಣ್, ನೀ ಎಷ್ಟು ಕರೆಕ್ಟ್ ಅದು?
13 ರೀ.
13 ಕರೆಕ್ಟ್ ಆದ್ವಾ?
ಅಲ್ಲಲ್ಲಿ ಇದನ್ನ ಇವ್ರು ಹಿಂಗೆ ಬೈತೀನಿ ಅದನ್ನ.
ಎಷ್ಟದ ಒಟ್ಟ ಶಬ್ದ?
ನಾ ಹಿಂಗ
18 ರೀ.
18. 18ರೊಳಗೆ 13 ಕರೆಕ್ಟ್ ಅದು. ನೀನು ಮತ್ತಷ್ಟು ಕುಂತು ಬಿಡು ನೀನು. ನೀ ಮನೆಗೆ ಹೋಗ್ಬಿಡು, ನೀನು ಬರ್ಯಾಕಾಗೋದಿಲ್ಲ, ಬಿಟ್ಬಿಡು. ತೊಂಬ ಇಲ್ಲಿ ಕೆಂಪೆನ್ ತೊಂಬರ ಇಲ್ಲಿ ಒಂದು ನಿಮಿಷ. ಇವನ ರಮೇಶಿ, ಕೆಂಪೆನ್ ತೊಂಬ ಇಲ್ಲಿ, ತೊಂಬ ಇಲ್ಲಿ, ತೊಂಬ ಇಲ್ಲಿ. ನಿನಗೆ ಬರೋದಿಲ್ಲ, ತೊಂಬ ಇಲ್ಲಿ. ನೀವು ಒಂದು ತಾಸು ಆತಿದ ಒಂದು ಲೈನ್ ಯಾಕೆ ಕುಂತು ಹೋಗ್ಬಿಡು.
ಇಲ್ರಿ, ಈಚೆ ಕಡೆ ಹಿಂದೆ
ತರಿಸಿ ನೋಡೋಣ. ಅಲ್ಲ, ಅದೇ ತಾಸಿಗೊಂದೊಂದು ಬರ್ಯಾಕ ಕುಂತಿ ನೀನು.
ಈಗ ಎಷ್ಟು ಬಂದೇರಿ.
ಹೋಗು, ಈ ಪಾಲಕರ ಸಹಿ ಮಾಡಿ ಹೆಡ್ ಮಾಸ್ಟರ್ ಕಡೆ. ನೀನು ತೊಂಬ, ನೀ ಎಷ್ಟು ಬರ್ದಿ?
ಬರೆಯಕತ್ತೀನಿ ನೋಡ್ರಿ.
ಹಾಂ, ನಿಂದ ಐತಿ, ಹೋಗಿ ಸಾಕು ಬಿಡ್ರಿ ನೀನು, ಪರೀಕ್ಷೆ ಸಾಕು, ಫೇಲ್ ಆತು. ತಡಿಯೋ ಒಂದು ನಿಮಿಷ. ಬಾಯಲ್ಲಿ ಹೆಡ್ ಮಾಸ್ಟರ್ ಕಡೆ ಬಾಯಲ್ಲಿ. ನಿಂದು ನಿಂದು ತೋರ್ಸು, ನೀ ಎಷ್ಟು ಬರ್ದಿ ತೋರ್ಸು. ಹಾಂ, ಬಾಯ್, ನೀ ಎದ್ದು ಬಾಯ್.
ಟೀಚರ್, ಪೆನ್ ಕೊಡ್ರಿ.
ತಡಿಯೋ ಒಂದು ನಿಮಿಷ. ನೀನು, ಹಾಂ, ನೀನು ಅಡ್ಡಿ ಇಲ್ಲ. ನೀ ಡ್ರಿಲ್ ಮಾಡಲಿಲ್ಲ ವಾರಕ್ಕೊಂದ್ಸ, ವಾರದಾಗ ಒಂದು ಇಡೀ ವಾರ ಡ್ರಿಲ್ ಮಾಡಿಲ್ಲ. ಐದು ಸರಿ ಬರೀಲಿಲ್ಲ ನೀನು? ಕಕಂಬಳ್ಳಿ ಕಕ್ಕನ ಐದು ಸರಿ ಬರ್ತಿದ್ಯಾ? ನೀ ಫೇಲ್ ಆದೀಗ ಪಾಲಕರ ಸಹಿ ಮಾಡಿಸಿದಕ್ಕೆ. ಈಗ ನೀ ಏನು ಮಾಡ್ಬೇಕಂತಂದ್ರೆ ಇಲ್ಲದಲ್ಲ ಆ ಸ್ವರ ಇವನ್ನೆರಡು ಐದು ಸರಿ ಬರಿಬೇಕು. ಸದಾ ಸದಾ ಬರ್ದು ತೋರಿಸ್ಬೇಕು ನಿನ್ನ. ಬಾಯ್ಲಿ ಇಬ್ರು ಬರೀಲಿ, ಹೆಡ್ ಮಾಸ್ಟರ್ ಕಡೆ ಬರೀಲಿ. ನೀ ಬರ್ದಾನ ಅಂತ ಹೇಳ್ತಿ, ಬಳ್ಳಿ ಹಂಗೆ ಹಂಗೆ ಮಾಡಿದಿ ನೀನು, ಹಂಗೆ ಹಂಗೆ ಬರ್ದಿ ನೀನು ಹೇಳ. ನೀನು ತೊಂಬ ಖಾಜ, ನಿಂದ ಏನಾತ ತೋರಿಸು ನೋಡೋಣ. ಬರ್ಯಾಕುಂತಿ, ಬರಾಕುಂತವ? ಡ್ರಿಲ್ ಮಾಡಿದ್ದು ಯೂಸ್ ಆಗೈತಾ? ಕರೆನ ಸುಳ್ಳು? ನಿನ್ಗೆ ಯೂಸ್ ಆತ ಡ್ರಿಲ್ ಮಾಡಿದ್ದು? ಐದು ಸರಿ ಬರ್ದಿದ್ದು ಯೂಸ್ ಆತ? ಮನಸ್ಸಿಟ್ಟು ಬರ್ದ್ರೆ ಯೂಸ್ ಆಕೈತೆ ಅದು. ನೀವು ನೋಡು, ಕುಂತ ನೋಡು. ಮನಸ್ಸಿಟ್ಟು ನೀ ಐದು ಸರಿ ಬರ್ದಿಯಾ? ನೋಡಿ ಬರ್ದಿ, ನೋಡ್ಲಾರ್ದು ಬರ್ದಿಯೋ? ಮತ್ತೆ ಹಂಗೆ ಹಂಗೆ ಬರುದಿಲ್ಲ ಹಂಗಾರ ಅದು ಐದು ಸರಿ ಬರ್ದ್ರು.
ಸಲ ಬರ್ದಿಲ್ರಿ.
ನೀನು ತೊಂಬ ಇಲ್ಲಿ ನೋಡೋಣ. ನೀ ಐದು ಸರಿ ಬರ್ದ್ಯಾ? ನೀನು ಐದು ಸರಿ ಡ್ರಿಲ್ಲಿಂಗ್ ಎಲ್ಲೈತಿ? ಎಲ್ಲೈತಿ? ಐದು ಸರಿ ಬರ್ದಿಲ್ಲ ಯಾಕ? ಯಾಕ? ಬಾಯ್ಲಿ, ಹೆಡ್ ಮಾಸ್ಟರ್ ಕಡೆ ಬರಲಿ ಮೂರು ಮಂದಿ. ಏನಾಯ್ತು? ಒಂದು ತಾಸು ಆತು ಪೇಪರ್ ತಗೊಂಡು. ನೀನು ನೀ ಬಾಯ್ಲಿ, ಮೂರು ಮಂದಿ ಬರೀಲಿ. ನಿಮ್ಮ ಸರ್ ಕಡೆ, ಹೆಡ್ ಮಾಸ್ಟರ್ ಕಡೆ ಬಾಯ್, ವ್ಯವಸ್ಥೆ ಮಾಡ್ತೀನಿ ಬೈಲಿ ನಿಮ್ಮದು. ಎಷ್ಟಂತ ಇದು ಮಾಡೋನು ಹೇಳ. ಏ, ನೀನು ಡ್ರಿಲ್ ಮಾಡಿದ್ದು ಯೂಸ್ ಆಗೈತೆ ನಿನಗ? ಹೆಲ್ಪ್ ಆಗೈತಾ?
ನೀ ಪಾಸ್ ಆಕಿ ಅನ್ನೋದು ಗ್ಯಾರಂಟಿ ಐತ್ಯಾ? ಸೂಪರ್. ಯಾರ್ಯಾರು ಪಾಸ್ ಆಕಿ ಅನ್ನೋದು ಗ್ಯಾರಂಟಿ ಐತಿ? ಸೂಪರ್. ಒಂದು, ಹಾ, ಮೂರು ಮಂದಿ ನೋಡು. ಮತ್ತೆ ಅವ್ರಿಗೆ ಯಾಕೆ ಹಂಗೆ ಆಕೈತಿಪ್ಪ? ನಿಮಗೆ ಯಾಕೆ ಹಿಂಗ? ಬಾರಿ, ಮೂರು ಮಂದಿ ಬರ್ರಿ. ನೀನು ಪಾಸ್ ಆಕಿ ಅನ್ನೋದು ಗ್ಯಾರಂಟಿ ಐತ್ಯಾ? ಸೂಪರ್. ನೀನು ದೇವ್ರ ಹೆಸರು ಹಿಡಿದು ಬಿಟ್ಟಿದಿ, ದೇವ್ರ ಹೆಸರು ಹಿಡಿದ್ಕೊಂಡು ಬಂದ್ಬಿಟ್ಟು. ಸೂಪರ್. ನಡಿ, ಪಾಸ್ ಆಕಿಯಾ ನೀನು? ತೋರ್ಸು ನೋಡು.
ಟೀಚರ್, ವಿನೋದ ಯಾಕೆ?
ಬರಾಕುಂತಾವ? ಪಾಸ್ ಆಕಿಯಾ? ಹ್ಮ್, ಬಾ ಇಲ್ಲಿ, ಹೆಡ್ ಮಾಸ್ಟರ್ ಅಂತ ಬಾಯ್. ನೀನು ವ್ಯವಸ್ಥೆ ಮಾಡೋಣ ಬಾಯ್. ಹಿಂಗ್ಯಾಕೆ ಮಾಡ್ಬೇಕಪ್ಪ? ಮೋಸ ಎದಕ್ಕೆ ಮಾಡಬೇಕು? ಆ ಇವನು ಕರಿ. ಇಲ್ಲ, ಇವನು ಕರಿ. ನಮ್ಮ ಅವನ ಹೆಸರು ಹನುಮಂತನ ಕರಿ. ಹನುಮಂತನ ಪೇಪರ್ ತೊಂಬ. ನೀನು ಬಾರ ಇಲ್ಲಿ, ನೀ ಬಾ. ಬಾಯ್ಲಿ, ಸಾಕ್ ಬಾಯ್ಲೆ, ಸಾಕ್ ಬಾ.
ಟೀಚರ್, ನನಗೆ ಒಮ್ಮೆ ಬರೋಲಾಗಿದ್ದು ರೀ.
ಬೀರ ಬಾಯ್ಲೆ.
ಆಮ್ಯಾಗಿನ ದೇವ್ರ ಹೆಸರು ತಂದ್ಯಾರಿ.
ಬಾಯ್ಲಿ.
ಆಮ್ಯಾಗಿನ ಎಲ್ಲ ಬರಕತ್ತವ್ರಿ ನೆನಪು.
ದೇವ್ರ ಹೆಸರು ತೊಗೊಂಡ್ ಬಂದು ಮತ್ತೆ ಬರ್ದಿಲ್ಲ ನೀನು? ಬಂದವ?
ಮ್ಯಾಗದ ನೋಡ್ರಿ.
ಬರ್ದಾವ, ಬಾ.
ಮ್ಯಾಗದ.
ಬರ್ರಿ, ಬರ್ರಿ.
ಇವನ್ನ
ಇಷ್ಟು ಬರಿಲೆ, ಬಡ ಬಡ ಬರ್ಬೇಕು.
ABCD ಬರ್ಯಾಕತ್ತಿದ್ದೀನ್ರಿ.
ಪೇಪರ್ ತೊಂಬ ಇಲ್ಲಿ, ಸರಿ ತೋರ್ಸುನು.
ABCD.
ನಿಂದು ಫೇಲ್ ಆಗಿದ್ದಲ್ಲ, ಪಾಸ್ ಆಗಿದ್ದಿಂದು, ಹೌದಿಲ್ಲ?
ಅದಲ್ಲ ಟೀಚರ್, ABCD ಬರ್ಯಾಕ ಹೋಗಿ ಕೇಸ ಇದನ್ನ ಬರ್ದು ಬಿಟ್ಟಿನ್ರಿ.
ಮತ್ತೆ ಅದ ಸೈಲ್ ಅವ್ರು ಬರ್ಯಾಕುಂತಾರ, ನೀವು ಬರ್ಯಾಕುಂತಿಲ್ಲ. ಯಾಕಪ್ಪ ಹಂಗಾರ?
ಆಮ್ಯಾಗಿನ್ ತಪ್ಪ ಮಾಡಿ ಕೇಸ್ ಮ್ಯಾಗ.
ಹೆಂಗ್ ಮಾಡೋದು? ಎಷ್ಟಂತ ಟೈಮ್ ಕೊಡು? ನೀ ಏನು ಹೇಳಕ್ ಹೋಗ್ಬೇಡ. ಅಲ್ಲಿ ಸರ್ ಅಂತ ಬಾಯ್, ಹೆಡ್ ಮಾಸ್ಟರ್ ಅಂತ ಬಾಯ್. ಎಷ್ಟಂತ ಹೋದ್ರೂ, ಎಷ್ಟಂತ ಪ್ರಯತ್ನ ಮಾಡೋನು?
ಮೊಳ್ಳೆ ಟ್ಯೂಷನ್.
ಹೋಗಿದ ಮೇಲೆ ನೀನು ಎಷ್ಟು ಚೆನ್ನಾಗಿ ನೋಡವ.
ಟೀಚರ್.
ಟ್ಯೂಷನ್ಗೆ ಹೋದ್ರು ಎಷ್ಟು ಚೆನ್ನಾಗಿ ನೋಡು.
ದಿನ ಕೊಟ್ಟಿದ್ರಲ್ರಿ ಟೈಮ್, ಅದನ್ನ ಏನ್ ಮಾಡಿದನ್ರಿ ಬರ್ರಿ.
ಅದ ಟ್ಯೂಷನ್ಗೆ ಹೋದ್ರು ಎಷ್ಟು ಇದು ಮಾಡಿ ನೋಡು. ಬಾಯ್, ಹೆಡ್ ಮಾಸ್ಟರ್ ಅಂತ ಬಾಯ್.
ದಿನ ಟೈಮ್ ಕೊಟ್ಟಾರ್ರಿ.
ಬಾಯ್ ಹೇಳ. ತೊಂಬ ಇಲ್ಲಿ ಪೇಪರ್, ತೊಂಬ ಇಲ್ಲಿ.
ಇವ 13 ರೀ.
ಹಾಂ.
ನಾನು 11 ರೀ.
ಹಾಂ.
ಇವ 9 ರೀ.
ಫಸ್ಟ್ ಪ್ರವೀಣ ಕೈ ಚಪ್ಪಾಳೆ ಹೊಡ್ರಿ ಎಲ್ಲರೂ. ಸೂಪರ್. ಹಾಂ, ಈಗ ಅವ್ನು ತಪ್ಪಾಗಿದ್ದು ಐದು ಸರಿ ಬರೆಯೋಕ್ಕಾಗತ್ತ ನಿಮ್ಗೆ? ಏನು ಅನಿಸ್ತು ನಿಮಗೆ ಈ ಚಟುವಟಿಕೆ? ಹೌದಾ?
ನಾ ಫಸ್ಟ್ ರೀ.
ಹ್ಞೂ, ಈಗ ಯಾವ ತಪ್ಪಾಗ್ಯಾವ ನೋಡಿ, ಹೊಳ್ಳಿ ಬರ್ರಿ ಅವ್ನು ಐದು ಸರಿ.
ಸರ್ ಹೋಗ್ಯಾರಂತ್ರಿ.
ಆಯ್ತು.
ನಂದು 18ಕ್ಕೆ 13 ರೀ. ತೋರ್ಸನ್ ಹೋಲೆ.
ಇದು ಮುಗಿದ್ಕೊಳ್ಳೇನು ಇಂಗ್ಲೀಷ್ ಏನು? ಐದು ಸರಿ ಅಂತೀರಾ? ಹಾಂ, ಚ.
ಚ ಚ.
ಐದು ಸರಿ.
ಚ ಚ.
ಹಾಂ.
ಚ.
ಹಾಂ.
ಚ.
ಛ.
ಚ ಚ ಚ.
ಹಾಂ.
ಚ.
ಹಾಂ, ಜ.
ಜ ಜ ಜ ಜ.
ಹಾಂ, ಝ.
ಜ ಜ ಜ ಜ.
ಹೆಂಗ ಅನ್ಬೇಕದು ನೋಡ್ಲಿ.
ಜ.
ಝ.
ಜ ಜ.
ಹಾಂ.
ಜ.
ಝ.
ಜ ಜ ಜ ಜ.
ಜ ಅಲ್ಲ, ಝ.
ಜ.
ಯ.
ಞ.
ಯ.
ಯ.
ಯ ಅಲ್ಲ, ಯ.
ಯ.
ಯ ಅಲ್ಲ, ಯ.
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 ಆ ಯ.
ಆ ಯ.
<laughs> ಆಯ್ತಾ? ಟ. ಐ ಸರಿ.
ಟ.
ಹಾಂ.
ಟ ಟ.
ಠ.
ಟ ಟ ಟ, ಟ.
ಡ.
ಡ, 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 ಡ.
ಢ.
ಢ, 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 ಢ.
ನ.
ನ, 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 ನ.
ತ.
ಥ, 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 ಥ.
ಥ. ದ. ಫ. ಹೆಂಗ್ ಹೇಳ್ಬೇಕು?
ಪ, ಪ, ಪ.
ತಪ್ಪು. ಫ. ನೋಡು. ಫ.
ಪ.
ಹಾ.
ಪ.
ಫ.
ಫ.
ಹಾ.
ಪ, ಪ, ಪ.
ಫ. ತುಟಿ ಒತ್ತಿ ಹಿಡಿದು ಗಾಳಿ ಹೊರಗೆ ಬಿಡಬೇಕು. ಫ.
ಪ.
ಹಾ. ಬ.
ಬ, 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 ಬ.
ಭ.
ಬ.
ಹೆಂಗ? ಹೆಂಗ ಆಡ್ಬೇಕು?
ಬ, ಬ.
ಭ.
ಬ.
ಉಸಿರು ಹೊರಗೆ ಬಿಡಬೇಕು. ಭ.
ಬ.
ಹಾ. ಮ.
ಮ, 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 ಮ.
ಹಾ.
ಬ.
ಹಾ. ಯ.
ಯ.
ಯ. ಐ ಸರಿ.
ಯ, ಯ, ಯ.
ಆಯ್ತಾ, ಓದು. ಏನು? ಯ.
ಯ, ಯ.
ಐ ಸರಿ.
ಯ, ಯ.
ಯಾ ಅಲ್ಲೋ, ಯ.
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 ಹಾ. ಅಣ್ಣ, ಅಣ್ಣ, ಐ ಸರಿ ಏನು?
ಯ, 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 ಯ.
ರ.
ರ, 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 ರ.
ಲ.
ಲ, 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 ಲ.
ವ.
ವ, ವ, ವ.
ಶ.
ಶ, ಶ, ಶ.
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 ಹೆಂಗ ಅನ್ಬೇಕು?
ಶ.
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 ಹಾ.
ಶ.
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 ಹಾ.
ಶ.
ಸ.
ಶ.
ಸ. ಇದು ನೋಡಿ, ಸ.
ಶ.
ಹಾ. ಹ.
ಹ.
ಐ ಸರಿ ಏನ್ರಿ?
ಹ, ಹ.
ಹಾ. ಳ.
ಹ. ಲ.
ಳ.
ಲ.
ಕ್ಷ.
ಕ್ಷ.
ಕ್ಷ. ಜ್ಞ.
ಜ್ಞ.
Super, thank you. ನೀ ಹಿಂದಿ ಪಾಸ್ ಆದ್ಯಾ? ತೊಂಬ ಇಲ್ಲಿ ನೋಡೋಣ. ಇಷ್ಟು ಬಂದುವಾ? ಜ್ಞ ಮಠ ಹಿಡಿ ಇಲ್ಲಿ, ಒಂದು ನಿಮಿಷ ಹಿಡಿ, ಇಷ್ಟ ಹಿಡಿ. ಸೂಪರ್. ಚಪ್ಪಾಳೆ ಹೊಡ್ರಪ್ಪ ಎಲ್ಲಾರು ಅವಂಗ.
ಇಬ್ರು ನಾವು ಪಾಸ್ ರೀ.
ನಿನಗೆ ಪಾಸ್ ಆಗಾಕ ಏನ್ ಕಾರಣ ಆತು? ಡ್ರಿಲ್ ಮಾಡಿದ ಕಾರಣ ಆತು? ಏನ್ ಮೊದ್ಲ ಬರ್ತಿದ್ವು?
ಸ್ವಲ್ಪ ಬರ್ತಿದ್ರಿ, ವಾಪಸ್ ಇವು
ಸ್ವಲ್ಪ ಬರ್ತಿದ್ವು ಅಂದ್ರೆ ಯಾವಾಗ ಪ್ರಾಕ್ಟೀಸ್ ಮಾಡಿದ್ದಿ?
ನಾ ಐದು ಸಲ ಬರ್ದಿದ್ರಲ್ರಿ.
ಹಾ.
ಅವಾಗಿಂದ ಪ್ರಾಕ್ಟೀಸ್ ಮಾಡ್ಕೊಂಡು.
ಮೊದ್ಲು ಬರ್ತಿದ್ದಿಲ್ಲ. ಮೊನ್ನೆ ಐದು ಸರಿ ಹೇಳಿದ್ನಲ್ಲ, ಅವಾಗ ಪ್ರಾಕ್ಟೀಸ್ ಆತು. ಸೂಪರ್, ಹೆಲ್ಪ್ ಆತಾ?
ಹ್ಞೂನ್ರಿ, ಫಸ್ಟ್ನ್ಯಾಗ ರೀ ಇದು ಬರ್ಲಿಲ್ಲ ರೀ. ಹಂಗ ಹಂಗ ಹೆಂಗಾರ ಹೆಂಗ್ ಬರ್ತದ ಹಂಗ ಬರ್ಬಿಟ್ಟೇನ್ರಿ.
ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅ, ಹ. ಇದು ಕ, ಖ, ಗ, ಘ, ನ.
ಸರ್,
ಏ, ಬೇಡ ಬೇಡ.
ತಪ್ಪು ಬರ್ದಾನ, ತತ್ತದನ ತಪ್ಪು ಬರ್ದಾನ. ಆದ್ರೆ ಒಂದೊಂದು ಅಕ್ಷರ ತಪ್ಪಾಗ್ಯಾವ.
ಹೌದ್ರಿ.
ಹೊಳ್ಳಿ ಚೆಕ್ ಮಾಡ್ಕೋವನ. ಆದ್ರೆ ಒಟ್ಟ ಬಳ್ಳಿ ಬಂದು ಈಗ, ಸಾರಿ, ಬಳ್ಳಿ ಬಂದು ಈಗ ಇವಂಗ ಅಂಬಾಸಿಡರ್ ಅಂತ ಇದು ಮಾಡೋಣ. ಹಿಡಿ, ಒಂದು ನಿಮಿಷ ಹಿಡಿ, ಹಿಡಿ, ಒಂದು ನಿಮಿಷ ಹಿಡಿ. ನೀ ಹಿಡಿ, ನೀ ಹಿಡಿಯೋ, ನೀ ಹಿಡಿ. ಬಾ ಇಲ್ಲಿ. ನೀವು ಸರ್ ಕೈ ಎತ್ತಿ ಬರೀ. ನಾಲ್ಕು ಮಂದಿ ನಿಂತು ಬರ್ರಿ, ಸಾಲು ಬರೀಲಿ, ಬರೀಲಿ, ಇಲ್ಲಿ ಬರೀಲಿ. ಹಾಂ, ಇಲ್ಲಿ ಬಾ. ಕೈ ಎತ್ತಿರಿ, ಇಲ್ಲಿ ಬಾ, ಕೈ ಎತ್ತಿರಿ, ಕೈ ಮೇಲೆ ಎತ್ತಿರಿ. ಹಾಂ, ಎತ್ತಿರಿ. ಏ, ನೀ ಹಿಡಿಯೋ ವಿಜಯ, ಹಿಂಗೆ ಹಿಡಿ. ಹಾಂ, ಇವ್ರು ಯಾರು? ಇವರು ಅಂಬಾಸಿಡರ್ಗಳು ಇವರು. ಸೂಪರ್. ಶೇಕ್ ಹ್ಯಾಂಡ್ ಕೊಡ್ರಿ. ಹಾಂ, ಶೇಕ್ ಹ್ಯಾಂಡ್ ಕೊಡ್ರಿ. ಹಾಂ, ಈಗ ನೀ ಏನು ಮಾಡಬೇಕು? ಡ್ರಿಲ್ ಮಾಡಬೇಕು. ಹಾಂ, ಬಂದು ಎಷ್ಟು ತಿಂಗಳಾತ್ ನಮ್ಮ ಸಾಲಿಗೆ ನೀನು? ಇಲ್ವಾ, ಇಲ್ವಾ? ಒಂದು ತಿಂಗಳದಾಗ ಡ್ರಿಲ್ಲಿಂಗ್ ಮಾಡಿದೆಯಲ್ಲ? ಹಾಂ, ಸೂಪರ್. ಅಡ್ಡಿ ಇಲ್ಲ, ಪ್ರಗತಿ ಐತಿ.
ಪಾಸ್ ಆದ್ರಿ.
ಹಾಂ, ಆಯ್ತು. ಮೊನ್ನೆ ಮೊನ್ನೆ ಪಾಸ್ ಆದ್ರಿ. ಈಗ ನಿಮ್ಗೆ ಸನ್ಮಾನ ಮಾಡೋಣಂತ, ನಿಮ್ಮ ನನ್ನ ಪಾಲಕರು ಕರೆಸಿ ಸನ್ಮಾನ ಮಾಡೋಣಂತ, ರೋಸ್ ಕೊಟ್ಟು. ಹಾಂ, ಇನ್ನೊಂದಿಬ್ರು ಅದಾರ? ಹೋಗು. ಇಲ್ಲಂತಿ, ಒಮ್ಮೆ ಅದಾರಂತಿ. ಏನು ಹೇಳ್ಕೊಂತ. ಈಗ ಪಾಲಕರ ಸಹಿ. ಈಗ ಅದಾರ ನಮ್ಮ ಮನ್ಯಾಗ? ಸಹಿ ಮಾಡಿಸ್ಕೊಂಬರು, ಪಾಸ್ ಅಂತ ಹಾಕೊಂತಮ್ಮ. ಹೋಗು. ಹಾಂ, ಏನಾತಪ್ಪ? ಸೂಪರ್. ಪಾಸ್ ಆದೆ ಇಂಗ್ಲೀಷ್? ಇಂಗ್ಲೀಷ್ ಪಾಸ್ ಆದಿ. ಹಿಂದಿ, ಈಗ ಹಿಂದಿ ಚಾಲು ಮಾಡ್ಬೇಕು ನೋಡಿ ನೀನು. ಸೂಪರ್. ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡು. ಚಪ್ಪಾಳೆ ಹೊಡ್ರಪ್ಪ ಎಲ್ಲರಿಗೂ. ಹಂಗ ಹೊಡ್ರಿ, ಚಪ್ಪಾಳೆ ಮಾಡಿಬಿಡ್ರಿ. ಹಾಂ, ನೀನು ಬಾರೋ ಸಮರ್ಥ. ಸಿದ್ಧಾರ್ಥ, ಸಮರ್ಥ, ನೀನು ಬಾ. ನಿನ್ನ ಪೇಪರ್ ತೊಂಬ ಇಲ್ಲಿ. ನೀ ಹಿಂದಿ ಮುಟ್ಟಿದ್ಯಾ? ನೀನು ಡೈಮಂಡ್ ನೋಡಿ ಇನ್ಮೇಲೆ. ಹಾಂ, ಇದು ಕಕ್ಕಂಬಳ್ಳಿ ಅದೊಂದು ಬರಿ, ಕಕ್ಕನ ಒಂದು ಬರಿ. ಹಾಂ, ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡು. ಹಾಂ, ಅಡ್ಡಿ ಇಲ್ಲ. ನಿನಗೆ ಪ್ರಾಕ್ಟೀಸ್ ಮಾಡಿದ ಹೆಲ್ಪ್ ಆತ? ಪ್ರಾಕ್ಟೀಸ್ ಮಾಡಿದ ಹೆಲ್ಪ್ ಆತಾ? ಹಾಂ, ಜನ ಸೂಪರ್. ನಿಂದೇನಾದ ಹನುಮಂತ? ನೀ ಪಾಲಕ ಸಹಿ ಮಾಡಿಸ್ಕೊಂಬರೋಗು. ಯಾರ್ದಾರ ನಿಮ್ಮ ಮನ್ಯಾಗ? ಹ್ಞೂ, ಆಯ್ತಾ. ಈಗ ಯಾವ ಫೇಲ್ ಆಗಿ ನೋಡಿ ಬರಿ. ಇದು ಸರಿ ಬರಿ ಅವನು.
ತಂದಿದ್ರಲ್ರಿ ನಂಗ. ಇದ್ರ ಸಂಬಂಧ ರೀ ನಾನು ಸಾಲಿ ಸಾಲಿ ಬರ್ತಿದ್ದೆ ರೀ, ನಂಗ್ ಗೊತ್ತಿದ್ದಿಲ್ಲ ರೀ.
ಮೂಗಿನ ಸಲುವಾಗಿ ನೀ ಡ್ರಿಲ್ಲಿಂಗ್ ಮಾಡಿಲ್ಲ.
ಆದ್ರೂ ನನಗೆ ಒಂದು ಪಾಸ್.
ಆದ್ರೆ ನೀ ಮೊದ್ಲು ಪ್ರಾಕ್ಟೀಸ್ ಮಾಡಿದ್ಯಲ್ಲ, ಅದ್ರ ಮೇಲೆ ಬಂತಲ್ಲ. ಸೂಪರ್. ಚಪ್ಪಾಳೆ ಹೊಡ್ರಪ್ಪ ಎಲ್ಲಾರು ಅವಂಗ. ಹೊಡೀರಿ. ಪಾಸ್ ಆದ್ಯಾ? ತೊಂಬಾಯಿ. ಹಾಂ, ಈಗ ಅವನೊಂದಿಷ್ಟು ಐದು ಸರಿ ಇದು ಮಾಡು. ಎಲ್ಲ ಪಾಸಾಗಿ, ವೆರಿ ಗುಡ್. Pass, pass. ಹ್ಞೂ, ತಗೋ. ಹ್ಞೂ, ಈಗ ನೀ ಏನು ಮಾಡ್ತಿ? ಅವ್ನು ಯಾವ ಫೇಲ್ ಆಗಿಯಲ್ಲ, ಅವನ ಐದು ಸರಿ ಡ್ರಿಲ್ ಮಾಡು. ಹ್ಞೂ, ಆಯಿತು.
ಎಲ್ಲರೂ ಶೇಕ್ ಹ್ಯಾಂಡ್ ಕೊಡ್ರಿ ಅವ್ರು. ತರುಣಗ ಹೋಗಿ ಶೇಕ್ ಹ್ಯಾಂಡ್ ಕೊಡೋಗ ಎಲ್ಲರಿಗೂ. ಅಡ್ಡಿ ಇಲ್ಲ, ಆದ್ರೂ ಪ್ರಾಕ್ಟೀಸ್ ಮಾಡ್ಲಾರ್ದಷ್ಟು ಬರ್ದಾನ ಅಂತಂದ್ರೆ, ಹಾಂ, ಮನಸ್ಸಿರ್ಬೇಕು ಎಲ್ಲಾನು. ಅದು ಒಂದೇ ದಿವ್ಸಕ್ಕೆ ಆಗೋದಿಲ್ಲ, ಎಲ್ಲ ಪ್ರಯತ್ನ ಮಾಡ್ಬೇಕು. ಶೇಕ್ ಹ್ಯಾಂಡ್ ಕೊಡೋಗ ಎಲ್ಲರಿಗೂ. ಹೋಗಿ, thank you. ಹ್ಞೂ, ಹೋಗಿ. ಹ್ಞೂ, ಹೋಗಿ. ಶೇಕ್ ಹ್ಯಾಂಡ್ ಕೊಡೋದ್ರಿಂದ ಖುಷಿ ಆಕೈತೆ ನಿಮ್ಗೆ? ಏನಿಲ್ಲ, ಖುಷಿ ಆಗತ್ತಲ್ಲ? ಹ್ಞೂ, ಸೂಪರ್. ನಿನ್ನ ಮೂಗೊಂದು ಇದಾತಲ್ಲೋ, ಹೋಗಿ. ಹಾಂ, ಮಾಡಿಸ್ಕೊಂಬಂದೆ. ಏನು ಹೇಳಿದ್ರು? ಮಾಡಿದ್ರಾ? ನೋಡಿದ್ರಾ? ಏನಂದ್ರು? ಕಾರಣ ಏನು ನೀವು ಗೊತ್ತೈತಲ್ಲ? ಎದಕ್ಕೆ ಫೇಲ್ ಆಗಿ ಅಂತ ಕೇಳಿದ್ರಾ? ಎದಕ್ಕೆ ಫೇಲ್ ಆಗಿ ಅಂತ ಹೇಳ್ಬೇಕಿಲ್ಲ. ಹ್ಞೂ, ಮನೆಗೆ ಹೋಗಿ ಮಾಡ್ತೀನಿ. ಹಾಂ.
ಹಸಿಮೆಣಸಿನ್ಕಾಯಿ ಹಾಕಿದ್ರು.
ಹಾಂ ಹಾಂ ಅದ ನೋಡು, ಮತ್ತೆ ಪ್ರಾಕ್ಟೀಸ್ ಮಾಡಿದ್ರೆ ಏನಾರ ಆಕೈತಿ? ತಪ್ಪು ಯಾರ್ದಪ್ಪ? ಬಾಯ್ಲೆ, ತಪ್ಪು ಯಾರ್ದು? ತಡಿ, ಇಲ್ಲಿ ಬಾ. ಎಲ್ಲಾರ ಜೋಡಿ ನಿನ್ನ ಡ್ರಿಲ್ಲಿಂಗ್ ಹೇಳಿದ್ದೆ ಇಲ್ಲ ನಾನು? ಡ್ರಿಲ್ ಮಾಡಿದ್ರೆ ನೀ ಪಾಸ್ ಆಕಿದ್ದೆ ಇಲ್ಲೋ? ತಪ್ಪು ಯಾರ್ದು? ಡ್ರಿಲ್ ಮಾಡಿಲ್ಲ ನೀನು, ನಿಮ್ಮ ಮನಸ್ಸಿನಿಂದ ಡ್ರಿಲ್ ಮಾಡಿಲ್ಲ. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ನೋಡ್ತಾನ ಬರೀ ಮುಂದೆ. ಹಂಗೆ ನೋಡಬಾರ್ದು. ಹೌದಾ? ಏನ್ ಮಾಡ್ತಾನ ನೋಡು. ನಾ ಇನ್ನೊಮ್ಮೆ ಬರಿತೀನಪ್ಪ ಅಂತ ಹೇಳು. ಇನ್ನೊಮ್ಮೆ ಪ್ರಾಕ್ಟೀಸ್ ಐದು ಸರಿ ಹೇಳಿದ್ರು ಅವ್ರು ಬರ್ಯಾಕ ನನಗೆ, ನಾ ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಹೇಳ್ಬಿಡು. ತಪ್ಪು ನಿಂದ. ಹಾಂ, ಹೋಗು ಹೋಗಿ, ಊಟಕ್ಕೆ ಹೋಗ್ರಿ ಎಲ್ಲರೂ. ಯಾರ್ಯಾರು ಸಹಿ ಮಾಡಿಸಿದ್ರಿ? ಏನು ಹೇಳಿದ್ರು ಅವರು? ಏನು ಹೇಳಿದ್ರು ಅವರು?
ಮನೆಗೆ ಹೋಗೋಣ, ನಮ್ಮ ಅಪ್ಪನ ಮುಂದೆ ಹೇಳ್ತಾರ.
ನಿಂದು ಈಚೆ ಕಡೆ ಬಾ, ಮುಂದೆ. ನಿಂದೇನಾತು? ನಿಮ್ಮ ಅಕ್ಕರ ಏನಂದ್ರು?
ಪಾಸ್ ಆತ, ಚಲೋ ಆತ ಅಂದ್ರು.
ಚಲೋ ಆತಂದ್ರ ನಿಂದ ವ್ಯವಸ್ಥೆ ಆಗತ್ತಂತ ಕಡುಬು ತಿನ್ ಮನ್ಯಾಗ ಹೋಗಿ.
ಟೀಚರ್.
ಹಾಂ, ತಪ್ಪು ಯಾರ್ದು? ನೀ ಪ್ರಾಕ್ಟೀಸ್ ಮಾಡಿ ಈ ಸರಿ? ಮತ್ತೆ ಯಾಕೆ ಹಂಗಾಗ್ಲಿಲ್ಲ? ಮನಸ್ಸಿನಿಂದ ಮಾಡಿಲ್ಲ ನೀನು, ಹೌದಿಲ್ಲ? ನಂಗೆ ನೆನಪಿನ ಶಕ್ತಿ ಕಡಿಮೆ ಐತಿ ನಿನಗೆ, ಹೌದಿನಲ್ಲ? ನೆನಪಿನ ಶಕ್ತಿ ಕಡಿಮೆ ಐತಿ ಯಾಕೋ ಇವನ. ಹಾಂ, ಆಯ್ತಾ, ಹೋಗ್.
ನೀವು ಸಹಿ ಹಾಕ್ರಿ.
ನಾನು ಮಾಡ್ಲಾ? ಗುಡ್ ಆಫ್ಟರ್ನೂನ್ ಮಕ್ಕಳೇ. ಹಾಂ, ಬರೆಯಾಕುಂತೀರ ಎಲ್ಲರೂ? ಹಾಂ, ಬರೀರಪ್ಪ, ಬರೀರಿ ಬರೀರಿ. ಜಾಣ ಮಕ್ಕಳು ನೀವೆಲ್ಲ. ಅವೆಲ್ಲ ಕೋಣ ಮಕ್ಕಳು ಏಳನೇತಿದ್ದು, ಹೌದಿಲ್ಲ? ಜಾಣ ಮಕ್ಕಳು ಓದ್ತೀರಿ, ಬರಿತೀರಿ. ಕೋಣ ಮಕ್ಕಳು ಬರೆಯಂಗಿಲ್ಲ, ಹೌದಿಲ್ಲ? ಇವ ಅಂತೂ ಏನು ತಿಂತಾನೋ ಏನೋ. ಏ, ಅವನ ಅನುಭವ ಕೇಳೋನ್ ತಡಿಯೋ. ಬಾ ಇಲ್ಲಿ, ಎದ್ದು ಬಾ, ಬಾರ ಇಲ್ಲಿ. ಒಂಟಿ ಹಾಲು ಕುಡ್ದೇನಂತ ಹೇಳ್ತಾ ಇಲ್ಲ, ಯಾವ ಊರಾಗ ಕುಡ್ದಿ? ಬಾ ಇಲ್ಲಿ, ಹೇಳ ಬಾ ಇಲ್ಲಿ. ನನಗೂ ಕುತೂಹಲ ಐತದ. ಒಂಟಿ ಹಾಲು ಕುಡ್ದೀನಿ, ಯಾವ ಊರಾಗ ಕುಡ್ದಿ? ಎಷ್ಟು ದಿವಸದಿಂದ? ಹೌದನ? ಒಂಟಿ ಹಾಲಾ ಮಾರ್ತಾರನ ಅಲ್ಲಿ?
ಇಲ್ರಿ.
ಹಾಂ.
ವಾಂತಿ ಬಂದಿರ್ತಾವ ರೀ.
ಹಾಂ.
ಅವ್ನ ಕ್ಯಾನ್ನಾಗ ಹಾಕಿ ಕೊಡ್ತಾರ್ರಿ.
ನೆನಪಾಯ್ತ್ರಿ. ಸಾರು ಇನ್ನೊಟ್ಟು ಇಡ್ರಿ ಅವ ಒಂದಟಗ. ಎದ್ರಾಗ ಸಾರು ಇಡು, ಸ್ವಲ್ಪ ಸಾರು ಜಾಸ್ತಿ ಇಡು. ಈಗ ನಾಲ್ಕು ಊಟ ಮಾಡ್ತೀನಿ ಹೇಳ, ನಂದು ಹೊಟ್ಟೆ ಸರಿ ಇಲ್ಲ ಇವತ್ತು. ನೀವು ಇಡ್ಲಾರ್ದು ಚಲೋನಾತು. ಇಲ್ಲ, ನನಗೇನು ಅನ್ನಿಸ್ತು, ಬಿಡ್ಬೇಕು ಅನ್ನಿಸ್ತು. ತಲೆ ಹಿಂಗೆ ಹಿಂಗೆ ತಿರುಗುತ್ತಾ. ಸ್ವಲ್ಪ ಮೊಸರು ತರಿಸ್ತೀನಿ ಇಕ್ಕಟ್ಟ. ಆಯ್ತಾ? ಇನ್ನೊಂದು ಸ್ವಲ್ಪ ಸಾರು ಇದ್ರೆ ಇನ್ನೊಂದು ಗ್ಲಾಸ್ನಾಗ ಇಟ್ಬಿಡು. ಹ್ಞೂ, ಇಟ್ಬಿಡು. ಇಲ್ಲಿಕಂದ್ರೆ ಬೇಡ. ನನ್ಗೆ ಗೊತ್ತಾತು, ನೀವು ನೆನಪಾರಿ ಅಂತ ಗೊತ್ತಾತು ನನಗೆ. ನನಗೆ ಹಿಂಗೆ, ನಾ ಹಿಂಗೆ ತಿಳ್ಕೊಂಡೆ, ನೀವು ಹಿಂಗೆ ಒಬ್ರ ಮೇಲೆ ಒಬ್ರು ಹಾಕ್ಯಾರ ಇವ್ರು ತಿಳ್ಕೊಂಡೆ. ಇರ್ಲಿ ಇರ್ಲಿ, ನಂದು ಆ್ಯಕ್ಚುಲಿ ಒಂದು ಹೊಟ್ಟೆ ಸರಿ ಇಲ್ಲ. ಏ ಹೇಳೋ, ಹಾಂ ಹೇಳ. ಎದ್ರ ಸಲ ಕುಡ್ದಿ ಹಾಲು? ಎದ್ರ ಸಲ ಹಾಲು ಕುಡ್ದಿ? ಹಾಂ, ನಿಮ್ಮ ಅವ್ರು ಕುಡಿಸಿದ್ರಾ? ಎಷ್ಟು ರೂಪಾಯ್ದು ಕುಡ್ದಿ? 100 ರೂಪಾಯ್ದು? ಹ್ಞೂ, ಅಲ್ಲ, 100 ರೂಪಾಯಿಗೆ ಎಷ್ಟು ಗ್ಲಾಸ್? 100 ರೂಪಾಯಿಗೆ ಎಷ್ಟು ಗ್ಲಾಸ್ ಕೊಡ್ತಾರೆ ಹಾಲು? ಎರಡು ಗ್ಲಾಸ್. ಹೆಂಗೆ? ಅಲ್ಲ, ಹೆಂಗಿರ್ತಾವ ಹಾಲು? ಅಲ್ಲ, ಎಮ್ಮೆ ಹಾಲಿನ ಗತಿ ಏನಿರ್ತಾವನ? ಹಾಂ, ಅಲ್ಲ, ರುಚಿ ರುಚಿ ಇರ್ತಾವೋ, ಸಪ್ಪು ಇರ್ತಾವೋ? ಸಿಹಿ ಸಿಹಿ ಇರ್ತಾವನ? ಸಕ್ರೆ ಹಾಕಿದಾರ ಗತೆ? ಹೌದಾ? ಅವ್ರು ಸಕ್ರೆ ಹಾಕಿ ಕೊಟ್ಟಿರ್ಬೇಕಲ್ಲ ನಿನಗೆ? ಹಾಂ, ನಿನ್ನ ಮುಂದೆ ಹಿಂಡಿದ್ರು, ನಿನ್ನ ಮುಂದೆ ಹಿಂಡಿದ್ರೇನ? ಹಾಂ, ಸಕ್ರೆ ಹಾಕಿರ್ತಾರ ಹಂಗಾರ ಅವರು. ಹಾಕಿಲ್ಲ, ಹಾಕಿಲ್ಲ. ಸಿಹಿ ಸಿಹಿ ಹೆಂಗಿದ್ದು ಮತ್ತವು? ಸಿಹಿ ಹೆಂಗಿದ್ದು? ಭಾಳ ಸಿಹಿ ಇದ್ದುನ? ಭಾಳ ಸಿಹಿ ಇದ್ದು. ಹ್ಞೂ, ಇರ್ಲ. ಒಟ್ಟು ಒಂಟಿ ಒಂಟಿ ಹಾಲು ಕುಡ್ದಿ ಅಂದಂಗಾತ. ಹ್ಞೂ, ಚಲ, thank you. ಆಯ್ತಪ್ಪ, ನಾನು ಕುಡ್ದಿಲ್ಲ. ಪಿಳಬಂಟ್ರ ಬರೀ ಪಿಳಬಂಟ್ರ. ಹಾಂ, ಯಾರು ಕುಂದ್ರಸ್ಯಾರ? ಹಾಂ.
ಕೈ ಕಟ್ಟಿಸ್ಬಿಟ್ಟಾರ, ಕಾಲ್ ಕಟ್ಟಾರ ಹಿಂಗ್ರಿ, ಕೈ ಕಟ್ಟಿ ಬಿಟ್ಟಾರಿ.
ಹಾಂ, ಅವ್ರ ಅಪ್ಪರ?
ನೋಡ್ರಿ, ಹಿಂಗ್ ಕುಂದ್ ಬಿಟ್ಟಾನ್ರಿ ಈಗ.
ಎದ್ರ ಸಲಾಗಿ ಅಂತ?
ಆ ಪಾರಿವಾಳ ತುಂಡು ಮಾಡಕ್ ಹೋಯ್ತಂತ್ರಿ. ಬ್ಯಾಗ್ನು ಹೊರಗ ಐತ್ರಿ.
ಇರ್ಲ, ಇರ್ಲಿ ಬಿಡು. ಇರ್ಲಿ ಬಿಡು, ಬರೀರಿ, ಸುಮ್ಮನೆ ಬರೀರಿ. ಅವ್ರಪ್ಪರ ಬರೋಬ್ಬರಿ ಮಾಡ್ಯಾಳ ಅವಂಗ. ಹಗರಿಲ್ಲವ. ಬಡ ಬಡ ಬರೀರಿ. ಏನಾತು ಮಲ್ಯ? ನಿಂದ ಇನ್ನ ಕೇಸ್ ಐತಿ. ನಿಮ್ಮ ಅಮ್ಮನ ಕರೆಸ್ಬೇಕು ನೀನು. ನೀನೇನು ಆ ಸಾಚ ಅಂತ ತಿಳ್ಕೊಬೇಡ ನೀನು. ಕರ್ಕೊಂಬಂದಿ ನಿಮ್ಮ ಅಮ್ಮಾರ್ನ? ಆ ನಿಮ್ಮ ಅಮ್ಮಾರ ನಾನು ಫೋನ್ ಹಚ್ತೀನಿ ತಡಿ, ಕರಿತೀನಿ ತಡಿ, ಕರಿತೀನಿ ತಡಿ. ಅವ್ರ ಅಮ್ಮಾರ್ಗೆ ಫೋನ್ ಹಚ್ತೀನಿ. ಏ, ನೀ ಅಡ್ಡಾಡ್ಬೇಡ ಮಲ್ಲಿಕಾರ್ಜುನ. ನೀ ಅಡ್ಡಾಡಿ ಏನ? ನೀ ಈಗ ಅವ ಅಡ್ಡಾಡಿನ. ಈಗ ಅವ ಮನಿ ಕೆಲಸ ತಂದಾಗ ನೀವು ಯಾಕೆ ಹೋಗಿ ಕಳಿಸಿದ್ರಿ?
ನಾವು
ಬಿಡಿಲ್ಲ ಈಗ.
ಅಲ್ಲ, ಈಗ ಟ್ಯೂಷನ್ ಹಚ್ಚಿರಲ್ಲ, ಈಗ ನಮ್ಮ ಮನೆ ಕೆಲಸದ ಲೆಕ್ಕ ಏನು? ಅದ್ರ ಲೆಕ್ಕಿಲ್ಲ. ನಾವು ಟೀಚರ್ ಹೇಳಿದ್ದೇವೆ.
ಏನು ಮಾಡುದಿಲ್ಲನ್ರಿ ಅವ ಒಟ್ಟ.
ಹೇಳಂಗಿಲ್ಲ ನಿಮಗ?
ಹೇಳೇನ್ರಿ. ಹೇಳಿದ್ರು ನಾನು ಅವ್ನ ತಲೆ ತಗೊಂಡಿಲ್ಲ.
ಮತ್ತ್ ತಗೋಬೇಕಲ್ಲ, ಈಗ ನಾವು ಹೋಗುಣ.
ಜಿಗದಾಡಕ್ ಹೋಗ್ತಾನಂಗೆ ನೀವು ಏನು ಮಾಡೋದು ಅಂತ ಹೇಳಿ.
ಹಂಗ್ ಮಾಡ್ಬಾರ್ದ್ರಿ, ಮಕ್ಕಳ ಮಾತಿನ ಲಕ್ಷ ಕೊಡ್ಬೇಕ್ರಿ ಯಾವಾಗ್ಲೂ. ಮಕ್ಕಳು ತಪ್ಪು ಇರುದಿಲ್ಲ, ಒಮ್ಮೆ ಮಾಡ್ತಾರ ಅವ್ರು, ಇಲ್ಲ ಅನ್ನೋದಿಲ್ಲ. ಒಮ್ಮೆಮ್ಮೆ ಮಾಡ್ತಾರ, ಆದ್ರ ಪ್ರತಿ ಕ್ಷಣಕ್ಕೆ ತಪ್ಪು ಮಾಡೋದಿಲ್ಲ ಮಕ್ಕಳು.
ಭಾಳ ಮಾಡೋದಿಲ್ಲ ಮನ್ಯಾಗ ಹಂಗ.
ಇಲ್ಲ, ಮಂಡಿಲ್ಲ.
ನಮ್ಗೆ ತಲೆ ಹಿಡಿದು.
ಈ ಸರಿ ನಾ ಏನ್ ಹೇಳಿದ್ದೆ ಅವ್ರಿಗೆ, ಈ ಸರಿ ಬಳ್ಳಿ ಬರೀರಪ್ಪ ನೀವು, ನೀವು ಬುಧವಾರ ದಿವಸ ನಾ ಪರೀಕ್ಷೆ ತಗೊಂಡು ಅಂತ ಹೇಳಿದ್ದೆ. ನೀ ಹೇಳ್ಬೇಕಿಲ್ಲ, ಈ ಸರಿ ಬಳ್ಳಿ ಬರೀ ಅಂತ ಹೇಳ್ಬೇಕಿಲ್ಲ ನೀನು.
ಹೇಳಿದ್ರ 5 ಸಲ ಅಂದೇನ್ರಿ.
ಅವನ ಮಾತು ಕೇಳಿಲ್ಲ ನೀವು. ಒಂದ್ಸರಿ ಅಡ್ಡಾಡಕ್ ಹೋಗಿಲ್ಲ, ಸಿಕ್ಕಿಕೊಂಡಾರ ಅವ್ರು ನಿಮ್ಮ ಅಮ್ಮಾರು. ಈಗ ಅವಂಗ ಟ್ಯೂಷನ್ ಬಿಡಿಸ್ರಿ, ಕೆಲಸ ಭಾಳ ಐತೆ ನಮ್ಮ ಸಾಲಿಗೆ. ಯಾಕಂದ್ರೆ ನಮ್ಮ ಮಕ್ಕಳು ಯಾವ ಮಕ್ಳು ಎಲ್ಲಿಗೆ ಅದಾರ ಅನ್ನೋದು ನಮ್ಗೆ ಗೊತ್ತಿರ್ತದೆ. ಅದು ಟ್ಯೂಷನ್ದಾಗ ಎತ್ತಿ ಏರಿಗೆ ಇಳಿತಿಕ್ಕೆ ಒಂದು ಏನು ಹೇಳಿ ಕೈ ಬಿಟ್ಟು ಇದು ಮಾಡ್ತಾರ. ನಮ್ಗೆ ಹಂಗಿಲ್ಲ. ಯಾವ ಮಗು ಈಗ ಉದಾಹರಣೆಗಾಗಿ, ಏ ಇವ್ರ ಹಿಂದಿ ಮುಟ್ಟಿದವ್ರ ಕೈ ಎತ್ತಿರಪ್ಪ ನೀವು. ಬಾರ ಇಲ್ಲಿ, ಬಾಯ್ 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 ಬಾಯ್. ಹಿಂದಿ ಮುಟ್ಟಿದವ್ರು ಬರ್ರಿ. ಮೊದ್ಲು ತಡಿ, ಮೊದ್ಲು ಮುಟ್ಟಿದವ್ರು ಸರಿ ರೀ, ಮೊದ್ಲು ಮುಟ್ಟಿದವ್ರು, ಮೊದ್ಲು ಮುಟ್ಟಿದವ್ರು ನೀ ಸರಿ ಇಲ್ಲ. ಇಲ್ಲಿ ಮೊದ್ಲು ಎಷ್ಟು ಮಂದಿ ಇದ್ರಿ? ಯಾರಕ್ಕಿಂತ ಫಸ್ಟ್ ಇವ ಮುಟ್ಟಿದ್ರಿ. ಇಲ್ಲಿ ನೋಡ್ರಿ, ಇವ ನೋಡ್ರಿ. ಹಾಂ, ಇವರಿಬ್ರು ಫಸ್ಟ್ ರೀ. ಮೂರು ಲ್ಯಾಂಗ್ವೇಜ್, ಕನ್ನಡ, ಇಂಗ್ಲೀಷ್, ಹಿಂದಿ, ಮೂರು ಲ್ಯಾಂಗ್ವೇಜ್ ಮುಟ್ಟಾರ.
ತಿನ್ವಡ್ ತಂದಿಲ್ಲ.
ತಡ್ರಿ ತಡ್ರಿ, ಹಂಗೆಲ್ಲ ತಡ್ರಿ. ಇವತ್ತು ಮತ್ತೆ ಹೋದ ವಾರ ಯಾರು ಮುಟ್ಟಿರಿ? ನೀನು ಸರಿ. ಇವ ಹೋದ ವಾರ ಇವ ಮುಟ್ಟಾನ್ರಿ. ಹಾಂ, ಇವತ್ತು ಯಾರು ಮುಟ್ಟಿದ್ರಿ? ಇವ ಮುಟ್ಟಿದೀನ್ರಿ. ಹೌದಾ? ನೀನು ಬಾ, ನೀನು ಮುಟ್ದಂಗ ಇವತ್ತು ಸ್ವರ ಬರಾಕತ್ತಾವ ನಿನ್ಗ. ಇಲ್ಲಿ ಬಾ. ಇವನು ಈಗ ಮುಟ್ತಾನ್ರಿ, ಇನ್ನೊಂದು 2 ದಿವ್ಸಕ್ಕೆ ಮುಟ್ತಾನ. ಸ್ವಲ್ಪ ಉಳಿತು, ಇನ್ನು ನಿಮ್ದಾತು. ಇನ್ನು ನೀವು ಸರಿ. ಇಂಗ್ಲೀಷ್ ಮುಟ್ಟಿದವ್ರು ಇವತ್ತು, ಇಂಗ್ಲೀಷ್ ಮುಟ್ಟಿದವ್ರು ಕೈ ಎತ್ರಿ, ಕೈ ಎತ್ರಿ. ಹಾಂ ನೋಡ್ರಿ, ಅವ ಮುಟ್ಟಿದ. ಹೊಳ್ಳಿ ಯಾರು? ನೀನ್ ಎಲ್ಲಿಗಿದ್ದಿ?
ಇಂಗ್ಲೀಷ್ ಮುಟ್ಟಿನ್ರಿ ನಾ.
ನೀ ಮುಟ್ಟಿದ್ಯಾ? ಹಿಂಗ ಹುಡುಗರು ಬೇರೆ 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 ಹಂತಿರ್ತಾವ್ರಿ. ಅವರು ಯಾರು ಎಲ್ಲಿಗೆ ಅದಾರ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಅವ್ರು ಹಂಗ ಮುಂದೆ ಓಡಿಸ್ತಿರ್ತೀವಿ ನಾವು. ಅದಕ್ಕೆ ನೀವು ಪಾಲಕರಾದವ್ರು ನಮಗೆ ಸ್ಪಂದಿಸ್ಬೇಕು. ಹಾಂ ರೀ. ಈಗ ನಾವು ಒಂದು ಹೇಳೋದು, ನೀವು ಒಂದು ಮಾಡೋದು, ಅದು ನಿಮ್ಮ ಮಕ್ಕಳಿಗೆ ಲುಕ್ಷಣ ಆಕೈತಿ, ಹೌದಿಲ್ಲ? ಹಿಡೀಲ್ಲ ಹಿಡಿ, ನಿಮ್ಮ ಮಕ್ಕಳಿಗೆ ಲುಕ್ಷಣ ಆಕೈತಿ. ಬಾರ ಮಲ್ಲಿಕಾರ್ಜುನ. ಅವ ಮಲ್ಲಿಕಾರ್ಜುನ ಈಗ ಮಧ್ಯಗಿನ ಅವ.
ಒಟ್ಟ ಓದೇ ನನಗಂತೂ ಹಂಗ ಅವ್ನ ಬರಕ್ ಏನೇ ಇಲ್ರಿ. ಅವ್ನ ಕಟ್ಟಿ ಕಾಯಿ.
ಇಲ್ಲ, ಕತ್ತಿ ಕಾಯಿ ಕಟ್ಟಬೇಡ್ರಿ. ಅವ ಒಂದ್ಸರಿ ಅಡ್ಡಾಡಿರ್ಬೇಕಮ್ಮ, ಇಲ್ಲ ಅನ್ನೋದಿಲ್ಲ.
ಹೇಳ್ರಿ, ಮನ್ಯಾಗ ಮಾಡ್ತಾರೆ ಎಷ್ಟದು ಏನ್ ಸುದ್ದಿ?
ಇದಕ್ಕೆ ಸಿದ್ದಿ ನಾವು ತೊಗೊಂಬ.
ಕಣ್ಣು ಬಾಯಿ ದಗದ.
ಕೆಲಸ ಅಲ್ಲ, ಮನ್ಯಾನ ಕೆಲಸನೂ ಮಾಡ್ಬೇಕು, ಮನ್ಯಾನ ಕೆಲಸನೂ ಮಾಡ್ಬೇಕು, ಅಭ್ಯಾಸನೂ ಮಾಡ್ಬೇಕು. ನೀನು ನಿದ್ದೆ ಲಘು ಬರ್ತಾನ, ನಿದ್ದೆ ಲಘು ಬರ್ತಾ.
3 ಟೈಮ್ ನೋಡ್ರಿ, ಅವ್ನು ಊಟ ಕೊಡ್ಬೇಡ್ರಿ ನೀವು.
ಎಷ್ಟಕ್ಕೆ ಮಕ್ಕೋತಿ? ಎಷ್ಟಕ್ಕೆ ಮಕ್ಕೋತಿ?
8 ಗಂಟೆ, 8 ಗಂಟೆ.
ನಿದ್ದೆ ಯಾವಾಗ ಬರ್ತದೆ? 8ಕ್ಕೆ ಬಂದ್ಬಿಡ್ತಾ. ನಿದ್ದೆ ಬಂದಾಗ ಮಕ್ಕೋ. ಎಚ್ಚಿದ್ದಾಗ ನಿಮ್ಮ ಅಮ್ಮರ ಕೆಲಸ ಮಾಡು, ಬರೀ. ಈ ಸಾಲ್ಯಾಗ ನಾನು ನಿಂಗೆ ಮನೆ ಕೆಲಸ ಮಾಡಕ ಲಗುನ ಟೈಮ್ ಕೊಟ್ಟಿರ್ತೀನಿ ನಾನು, ಕೊಟ್ಟಿರ್ತೀನಿಲ್ಲ? ಎದಕ್ಕೆ? ಟ್ಯೂಷನ್ ಬಿಟ್ಬಿಡಿ, ಟ್ಯೂಷನ್ ಬಿಡಿಸ್ಬಿಡ್ರಿ. ಇವತ್ತು ಕಳಿಸ್ಬೇಡ್ರಿ. ಮತ್ತು ಟ್ಯೂಷನ್ ಕಳ್ಸಿದ್ರ ಅಂದ್ರೆ ನಿಮ್ಮ ಹುಡುಗ ಹಿಂಗ ಈಗ ನೋಡಿ ಇವತ್ತು ತಡಿ, ಟ್ಯೂಷನ್ಗೆ ಹೋಗಿದ್ದೆ ಒಪ್ಕೊಳ್ಳೋಣ. ಈಗ ನಮ್ಮ ಕ್ಲಾಸ್ನಾಗ ಏನಿತ್ತು? ಡ್ರಿಲ್ಲಿಂಗ್ ಹಿಂದಿ ಇತ್ತು. ಟ್ಯೂಷನ್ದಾಗ ಏನು ಹೇಳ್ಯಾರ ಅದನ್ನ ಹೇಳ್ಬಿಡು. ತೊಗೊಂಬರ್ರಿ, ಬೈ ಬೈ. ಟ್ಯೂಷನ್ದಾಗ ಏನು ಹೇಳ್ಯಾರ ಅದನ್ನ ಹೇಳ. ಟ್ಯೂಷನ್ದಾಗ ಏನು ಹೇಳ್ಯಾರ? ಶಬ್ದ ಲೆಕ್ಕನ ಹೇಳಿಲ್ಲ? ಎಷ್ಟು ದಿವಸ ಆತ್ ನಾ ಹೇಳಿ? ಭಾಳ ಹಳೇದು ನಮ್ದು ಶಬ್ದ ಲೆಕ್ಕ, ಭಾಳ ಹಳೇದು. ಹೋದ ವರ್ಷ ಮುಗಿಸಿ ನಾವು. ನಾವು ಹಿಂದಿ ಬಂದೀವಿ ಈಗ, ನಮ್ಮ ಮಕ್ಕಳು ಹಿಂದಿಗೆ ಅದಾರ. ನೀವು ಎಲ್ಲಿದ್ದೀರಿನ? ಈ ಶಬ್ದ ಲೆಕ್ಕ ನಿಂಗೆ ಬರ್ತಿದ್ವಿ ಇಲ್ಲ? ಬಂದಿದ್ವ ಕಲ್ಯಾಕ ಹೋಗೋದು ನೋಡು. ಇದು ಬೇಕಾ ನಿಮ್ಗೆ?
ಸಾಲಿ ಕಳ್ಸೋದ್ರಿ, ಸಾಲಿ ಬೇಡ ನಾವು.
ಅಲ್ರಿ, ತಪ್ಪು.
ಭಾಳ ಕಾಟ ಏನು ಸಂಬಂಧ ಮಣಿಯಾಗ ಅಷ್ಟು ಮಂಡಗಂಡ್ರಿ ಅವನು.
ಮಂಡತನ ಮಾಡ್ಬಿಡಪ್ಪ, ಮಂಡತನ ಮಾಡ್ಬಿಡಪ್ಪ ನೀನು. ಹಾಂ, ಮಂಡತನ ಮಾಡ್ಬೇಡ. ಹಿಡಿಲ್ಲ ಇಲ್ಲಿ, ಹಿಡಿ ಬಾಯ್. ಇವತ್ತಿನಿಂದ ಆ ಕಡೆ ಇರು, ಬ್ಯಾಗಲ್ಲಿ.
ತುಳಿತಿಲೆ ಮಾಲ.
ಬಾಯ್. ಅವ ಇನ್ಮೇಲಿಂದ ಮಂಡತನ ಮಾಡೋದಿಲ್ಲ. ನಿಮ್ಮ ಅಮ್ಮರಿಗೆ ಕಾಲು ಬೀಳಿಲ್ಲ, ಹೋದ್ ಸಲ ಕಾಲು ಬೀಳಿಲ್ಲ.
ಒಟ್ಟು ಬೇಡ ಬೇಡ.
ಇಲ್ಲ ಇಲ್ಲ, ಅವ್ನು ಅಲ್ರಿ, ಈಗ ಟ್ಯೂಷನ್ ಕಳ್ಸಿದ್ದು ತಪ್ಪು ನಿಮ್ದಲ್ಲ.
ಏನ್ 2 ದಿನ ಹೋದ್ರೆ ಏನ್ ಆಗುದ್ರಿ? ಮೊದಲು
ಎಷ್ಟು ದಿವ್ಸ ಆತ್ ಹೋಗಿ? ಮತ್ತ್ ಒಂದ್ ವಾರ ಆತು.
ಇಲ್ಲಡಿನ.
ಮತ್ತ್ ಒಂದ್ ವಾರದಿಂದ ಚಾಲೂ ಇತ್ತು ನಮ್ ಕೆಲಸ. ಮತ್ತ್ 10ನೇ ತಾರೀಕಿನಿಂದ ಚಾಲೂ ಇತ್ತು ನಮ್ ಕೆಲಸ. ನೀ ಹೇಳಿದೇನೆ ಮಲ್ಲಿಕಾರ್ಜುನ್ ಟ್ಯೂಷನ್ ಹೊಂಟೀನಿ ಅಂತೇಳಿ. ಮತ್ತ್ ನಿಮ್ಮ ಅಮ್ಮ ಕರ್ಕೊಂಡ್ ಬಂದು ಹೇಳ್ತಿಲ್ಲ ಮನಿಷ್ಟು ಮನಿಷ್ಟು ಹೇಳ್ತೀನಿ, ಕರ್ಕೊಂಬಾರಪ್ಪ ಹೇಳ್ತೀನಿ ಅಂತೇಳಿ.
ಏನ್ ಬೇಡ ಅಂದ್ರೆ ಟ್ಯೂಷನ್ ಅವ್ರೇನ್ ಬೇಡ ಅಂತಾರ, ಹೋಗ್ನಿ ಅಂದೆ ನಾ. ಕರೆ.
ಟ್ಯೂಷನ್ ಅದ ರೀ, ಅದು ಹಂಗ ಅನ್ಬಾರ್ದು ನೀವು. ಮತ್ತೆ ಇಲ್ಲಿ ಸಾಲ್ಯಾಗ ನೋಡ್ಲೆ, ನಾವು ಮುಕ್ಕಾಲ್ವಾಗಿ ಹೇಳ್ತೀವಿ ನಮ್, ಯಾಕಂದ್ರೆ ನಮ್ಮ ಮಕ್ಳು ಯಾರಿಗೆ ಎಲ್ಲದಾರ ಅನ್ನೋದು ನಮ್ಗೆ ಗೊತ್ತಿರ್ತ. ಅವ್ರು ಟ್ಯೂಷನ್ ಅಲ್ರಿ, 8 ತಾಸು ಮಕ್ಳು ನಮ್ಮ ಕೈಯಾಗಿರ್ತಾವ. ಚಲೋ ಕೇಳ್ರಿ, ಕೇಳ್ರಿ, 8 ತಾಸು ಕೇಳ್ರಿ, 8 ತಾಸು ಮಕ್ಳು ನಮ್ಮ ಕೈಯಾಗಿರ್ತಾವ. ಇವ್ರದ್ದು ಏನೈತಿ ಅನ್ನೋದು ನಮ್ಗೆ ಗೊತ್ತಿರ್ತ. ಅವ್ರು ಒಂದ್ ತಾಸಿನಾಗ ಏನು ಗೊತ್ತಾಗುದಿಲ್ಲ ಟ್ಯೂಷನ್ದವ್ರಿಗೆ. ಇದನ್ನ ತಲೆಯಾಗ ಇಟ್ಕೋರಿ ನೀವು. ಇವರು 8 ತಾಸು 360 ದಿವ್ಸ ನಮ್ಮ ಕೈಯಾಗಿರ್ತಾವ ಮಕ್ಳು. ಇವ್ರದ್ದು ಯಾರು ಹೇಳಿದಾರ, ಏನ್ ಇವ್ರ ನೀರ್ ಅನ್ನೋದು ನಮ್ಗೆ ಗೊತ್ತಿರ್ತೈತಿ.
ಇವ್ ಏನ್ ಮಾಡ್ತಾನ ಅನ್ನೋದು ಎಲ್ಲ ನನಗೆ ಖಾತ್ರಿ ಐತಿ. ನನ್ ನಂಬುವಂಗ ಆಗುದಿಲ್ಲ ಈಗ. ಈ ವಾರದಾಗಂತೂ ನನಗೆ ನಂಬುವಂಗ ಆಗುದಿಲ್ಲ.
ಒಂದ್ ವಾರ ಒಂದ್ ದಿವ್ಸಕ್ಕೆ ಯಾಕೆ ತಪ್ಪು ಹಿಡಿತೀರಿ ನೀವು?
ಇಲ್ಲ, ಏನು ಉಳಿದೇ ಇಲ್ಲ.
ಈಗ ನೀವು ಟ್ಯೂಷನ್ ಕಳಿಸ್ತೀನಿ ಅಂತಂದ್ರೆ ನೀವು ಮನ್ಯಾಗ ಅಲ್ಲೇ ಟ್ಯೂಷನ್ ಕಳಿಸ್ಬಿಡಿ, ನಾ ಹೆಸರು ಹಾಜರಿ ಹಾಕೋತೀನಿ. ಇನ್ನೇನ್ ಮಾಡೋದು ಇಲ್ಲಿ? ಮತ್ತೆ ನಾವು ಎತ್ತಿ ಕೆರೆಗೆ ಇಳಿತೀವಿ, ಕೆರೆಗೆ ಕ್ವಾನ್ ಕೆರೆಗೆ ಇಳಿತೀವಿ. ಆ?
ಚಂದಂಗ ಸಾಲಿ
ತಡಿ, ತಡಿ, ಬರ್ಲಿ. ಬಾಯ್, ಬಾಯ್. ಈಗ ಏ ಐದು ಸರಿ ಬಳ್ಳಿ ಬರ್ಕೊಂಬಂದ್ರೆ ಎದ್ದು ನಿಂದ್ರಿ. ನೀವು ಟ್ಯೂಷನ್ಗೆ ಹೋಗ್ತೀರಾ ಎಲ್ಲಾರು? ನೋಡು, ಅವ್ರಿಗೆ ಆತು. ಟ್ಯೂಷನ್ ಹೋಗಿಲ್ಲ, ಆತು ಅವ್ರಿಗೆ. ಅಲ್ಲ, ನಾ ಬಿಡಿಸಿಕೊಂಡು ಬಿಟ್ರೆ ಅವರು. ಟ್ಯೂಷನ್ಗೆ ಹೋಗ್ತೀಯಾ?
ಎರಡು ಬರಿತೀನಿ ನಾ ಅಂದ್ರು.
ಟ್ಯೂಷನ್ದಾಗ ಏನು ಹೇಳ್ತಾರ?
ಲೆಕ್ರಿ. ಫಸ್ಟ್ ಸಾಲಿ ವರ್ಕ್ ಕೇಳ್ತಾರ್ರಿ, ಸಾಲಿ ವರ್ಕ್ ಇರ್ಲಿಕ್ಕಂದ್ರ.
ನೀ ಪಕ್ಕ ಬರ್ದಿಯಾ ಎಲ್ಲ?
ಇದು ಹಿಂದಿ ಒಂದು, ಹಿಂದಿ ಕನ್ನಡ.
ಗಣಿತ ಬರ್ದಿಯಾ? ತೋರ್ಸು ನೋಡೋಣ. ಕನ್ನಡ ಬರ್ದಿಯಾ? ಕನ್ನಡ ಪಕ್ಕ ಬರ್ದಿಯಾ?
ಕನ್ನಡ ಒಂದ್ ಸ್ವಲ್ಪ.
ಮತ್ತೆ ಸ್ವಲ್ಪ ಬಾಯ್ಲೆ, ಸ್ವಲ್ಪ ಲೆಕ್ಕಿಲ್ಲ ಅನ್ನೋದು ಬಾಯ್ಲೆ, ಸ್ವಲ್ಪದ ಲೆಕ್ಕ ಐತಿಲ್ಲ. ಮತ್ತೆ ನೀ ಟ್ಯೂಷನ್ ಬಿಡ್ಬೇಕು ನಾಳಿಂದ. ಮೊದ್ಲು ನಮ್ಮ ಶಾಲಿ ಕೆಲಸ ಆಗ್ಬೇಕು, ಪಕ್ಕ ಆಗ್ಬೇಕು, ಎಲ್ಲ ಪಕ್ಕ ಕ್ಲಿಯರ್ ಆಗ್ಬೇಕು. ನಾವು ಹೇಳಿದ ಕೊರತೆ ಆದ್ರೆ ಟ್ಯೂಷನ್ಗೆ ಹೋಗ್ರಿ ನೀವು. ನಾ ಹೇಳ್ತೀನಿ ನೋಡಿ ಈಗ.
ಟ್ಯೂಷನ್ದಾಗ ಏನೋ ಕೇಳಿದ್ರಿ, ಸಾಲಿ ಹೋಮ್ವರ್ಕ್ ಕೇಳ್ತಾರ, ಐತಂದ್ರ ತೊಗೊಂಬಂದ್ ಮಾಡಂತಾರ್ರಿ, ಮಾಡು.
ಮುಗೀತು. ಅವ್ರಿಗೆ ನಾನು ಹೊಟ್ಟೆ ಮೇಲೆ ಕಾಲು ಕೊಡೋದಿಲ್ಲ ಟ್ಯೂಷನ್ದವ್ರಿಗೆ. ನೀವು ನಮ್ಮ ಸಾಲಿ ಕೆಲಸ ಏನು ಅದನ್ನ ನೀವು ಮುಗಿಸ್ರಿ ಮೊದ್ಲು. ಜಾಸ್ತಿ ಯಾವ್ದು ಇರ್ತೈತಿ?
ಸಾಲಿ.
ಮತ್ತೆ ಅದನ್ನ ಮುಗಿಸ್ರಿ. ಪಕ್ಕಾ ಬರೀದಿರ್ತೈತಿ, ನೀವು ಎಲ್ಲ ಚಿತ್ರ ಅಂಟಿಸೋದಿರ್ತೈತಿ, ಡ್ರಾಯಿಂಗ್ ತೆಗಿಯೋದಿರ್ತೈತಿ, ಮನಿ ಕೆಲಸ ಮಾಡೋದಿರ್ತೈತಿ. ನಾ ಹೇಳ್ತೀನಿ ನೋಡಿ ಈಗ, ನಾಳೆಯಿಂದ ಟ್ಯೂಷನ್ಗೆ ಹೋಗಂಗಿಲ್ಲ. ಹಾಂ, ಅಷ್ಟು ಮಾಡು. ಇಡಿ, ಇಬ್ರು ಬರಲಿ. ಹೌದು, ಕರೆಕ್ಟ್. ಈಚೆ ಕಡೆ ಬಾ. ಕರೆಕ್ಟ್. ಬಾಯ್ಲಿ, ಇಬ್ರು ಬರ್ರಿ. ಬಾಯ್ಲಿ ಮುಸ್ತಫ, ಬಾಯ್ಲಿ, ಬಾಯ್ಲಿ. ಮತ್ತೆ ಯಾಕದು? ತೋ, ಕಟ್ಗ ತಗೊಂಡ್ ಕೇಸ್ ಸಾಲ್ವ್ ಆಗ್ಲಿ. ಬಾಯ್, ಈಚೆ ಕಡೆ ಬಾ. ಹಾಂ, ಯಾಕಂದೆಪ್ಪ ಅವಂಗ? ಮತ್ತೆ ನಿಂದು ತಪ್ಪೈತಿ ಅಲ್ಲ, ಹೌದಿಲ್ಲ? ಕಟ್ಗ ತೊಗೊಂಡು ಹಾಕಿಬಿಟ್ಟಿ. ಹಾಂ, ಅದು ಬಡಿಯಾಕ ಹೋಗ್ಯಾನ, ಕಟಕ್ ಬಡ್ದೈತಿ. ಕಟ್ಗ ತೆಗೆದಿಟ್ಟು ಬಿಡಪ್ಪ. ನೀನು ಬೊಂಬಾಟ್ ಬಸವ ಅಂದಿದ್ದು ತಪ್ಪೈತಿಲ್ಲ? ಅವನು ಜಜ್ಜಾನ್ ಅಂದ್ರೆ ಏನೋ? ಏ, ನೀ ಕಡ್ಗ ತೆಗ್ದಿಲ್ಪ, ಬಡಿತಿತ್ತದ. ಹಾಂ, ನೀ ಬಸವ ಅನ್ಬೇಡ ಅವಂಗ. ಮತ್ ನೋಡ್ ಮತ್ ನೀನ ಕತ್ತೆ. ಏ, ಏನದ? ವಿಡಿಯೋದೊಳಗೆ ಏನು ಕಲ್ಕೊಂಡ್ರಿ ನಾನು ಹೇಳ್ರಿ ನೀವು. ವಿಡಿಯೋದೊಳಗೆ ಏನು ಕಲ್ಕೊಂಡಿ ನೀನು?
ಚಪ್ರ ಹಾಕುದ್ರಿ.
ಸೂಪರ್.
ಮತ್ರಿ.
ಚಪ್ರ ಹಾಕೋದು ಐಡಿಯಾ ಬಂತಾ?
ಹ್ಞೂನ್ರಿ.
ನೀನೇನು ಕಲ್ಕೊಂಡೆ?
ಚಪ್ರ ಹಾಕುದ್ರಿ, ಮತ್ತ ಬ್ಯಾಂಬದ ಗಿಡ ನಡ್ಸುದ್ರಿ.
ಯಾಕ್ ಕುಂತ ಹೇಳು?
ಬ್ಯಾಂಬದ ಗಿಡ ನಡ್ಸುದ್ರಿ.
ಹಾಂ, ಬಾಂಬುದಾಗ ಗಿಡ ನಡ್ಸೋದು ನನಗೂ ಗೊತ್ತಿದ್ದಿಲ್ಲ.
ಮತ್ತ್ ಟಮಾಟಿ ಅದು ಆದ್ಕೂಡ ಐತಲ್ರಿ, ಮಾರಾಕ್ ಹೋಗುದ್ರಿ.
ಹ್ಞೂ, ಮಾರಕ್ ಹೋಗೋದು ಗೊತ್ತಾ ಇಲ್ಲ, ತಿನ್ನೋದಟ ಮಾಡಿ ನೀನು. ಸೂಪರ್.
ನಾವಿನ್ ಮ್ಯಾಗ್ರಿ ಟಮಾಟಿ ಅದು ಟಮಾಟಿ ನಮ್ಮ ಹೊಲ್ದಾಗ ಹಾಕಿ ಎಲ್ದಾಗ ಎಲ್ಲಿ ಜಾಗ ಇದ್ದಲ್ಲಿ ಹಾಕ್ರಿ. ವಾಪಸ್ ಮಾರಿ ನಮಗ ರೊಕ್ಕ ಬರ್ತಾವ್ರಿ.
ಹೌದು, ಹೌದಿಲ್ಲ?
ಆ ಬೀಜಕ್ಕೆ ಏಟ್ರಿ ಒಂದ್ 50 ರೂಪಾಯಿ ಇರ್ತೈತ್ರಿ.
10 ರೂಪಾಯಿ.
10 ರೂಪಾಯಿ ಬೀಜಕ್ರಿ. ಮತ್ತ ಅವ್ ಮಾರಿದ್ರಿ ಒಂದ್ 500 ರೂಪಾಯಿ, 1000 ರೂಪಾಯಿ ಹಿಂಗ್ ಹೋಗುದ್ರಿ.
ನೀ ಏನ್ ಕಲ್ಕೊಂಡಿ? ನೀ ಏನು ಕಲ್ಕೊಂಡು ವಿಡಿಯೋ?
ರೊಕ್ಕ ಮಾಡ್ಕೋ.
ಅಲ್ಲ, ಹೊಸದು ಏನು ಕಲ್ಕೊಂಡೆ ಅದ್ರೊಳಗೆ? ಹೊಸದೇನು ಕಲ್ಕೊಂಡು?
ನಾವು
ಏನು ಐಡಿಯಾ ಕಲ್ಕೊಂಡು ಹೇಳು. ಐಡಿಯಾ ಏನು ಬಂತು ನಿಮ್ಗೆ?
ನಾವು ಮಾಡ್ಬೇಕ್ರಿ.
ಏನು ಕಲ್ಕೊಂಡು? ಏ, ಬರ್ಲಾ ವಿನೋದ ಇಲ್ಲಿ.
ಏ ಬರ್ರಿ ಎಲ್ಲಾರು.
ನೀ ಹೇಳ್ಬಾರೋ, ನೀ ಹೇಳಿಲ್ಲ. ನೀ ಏನು ಕಲ್ಕೊಂಡು ವಿಡಿಯೋ ನೋಡಿ? ಕೇಳ್ಕೊಂಡ್ರು, ಕೇಳ್ಕೊಂಡ್ರು.
ಅದನ್ನ ನೋಡ್ರಿ, ಕಲ್ಕೋಬೇಕು.
ಏನು ಕಲ್ಕೊಂಡು?
ಗಿಡ ನಾಡ್ಸೋದ್ರಿ.
ನಂಗೆ ಗೊತ್ತಿದ್ದಿದ್ದಿಲ್ಲ, ನಿಂಗೆ ಗೊತ್ತಿದ್ದಿಲ್ಲ. ಮತ್ತೆ ಇದ್ರಾಗ ಏನು ಕಲ್ಕೊಂಡು?
ಕಡಿಮೆ ಜಾಗದಾಗ ಹೆಂಗ್ ನಡ್ಸೋದು.
ಸೂಪರ್. ಮತ್ತೇನು ಕಲ್ಕೊಂಡು?
ಮತ್ತ ಇಳಕ ಅದ್ರ.
ಬಾಂಬಿದೊಳಗೆ ನಾವು ಹಾಕೋದು ಗೊತ್ತಿಲ್ಲ ನಮ್ಗೆ, ಅಲ್ಲ?
ಗೊತ್ತೇನ್ರಿ.
ಆಟ್ ಜಗದಾಗ ಎಷ್ಟು ಬಸಳಿ ಸೊಪ್ಪು ಬಂತು ನೋಡು. ಹಾ.
ಬೀನ್ಸ್ ರೀ ಟೀಚರ್.
ಹಾ, ಬೀನ್ಸ್ ನೋಡು, ಏಟ್ ಜಾಗ ಅದು ಬೀನ್ಸ್ ಇಲ್ಲ ಐತಲ್ಲ. ಇದೊಂದು ಸಾಲು, ಇದೊಂದು ಸಾಲು, ಇದೊಂದು ಸಾಲು, ನಿನ್ನಷ್ಟೇ ಹತ್ರ. ಯಾಕೋ ಎಷ್ಟು ಇನ್ಕಮ್ ಮಾಡ್ಬೋದಲ್ಲ ನೀವು? ಇನ್ಕಮ್. ನೀನೇನು ಕಲ್ಕೊಂಡೆ ಕಾಜ ಬಾಯಿಲಿ? ವಿಡಿಯೋದಾಗ ನೀ ಏನು ಕಲ್ಕೊಂಡು ಬಾಯಿಲಿ?
ಅವು ಇದು ರೀ, ಅವು ಇವ್ರಿ.
ಯಾಕಂದ್ರು? ಹಾಂ.
ಆ ಇವು ನಾವು ತಿನ್ನುವಂತಂದ್ರಲ್ರಿ, ಆ ಗಿಡದ ಬಡ್ಡ್ಯಾಗ ಯಾವ್ದು ಅಂದ್ರಲ್ರಿ.
ಮಶ್ರೂಮ್.
ಹ್ಞೂ ರೀ.
ಹಾಂ.
ಅದನ್ರಿ ಹಚ್ಚುದ್ರಿ.
ಹಾಂ.
ಆ ಇದು ರೀ, ಟಮಾಟಿ ರೀ. ಅದು ಹಿಂಗ ಬಿದಿರಿಟ್ಟಿದ್ದು ಮಾಡುದ್ರಿ ಅದನ್ನ.
ಅದು ಗೊತ್ತಿತ್ತಿಲ್ಲ, ಗೊತ್ತಿದ್ದಿಲ್ಲಲ್ಲ. ಹೊಸಾದ ಐಡಿಯಾ ಬಂತು.